ಅಸ್ಸಲಾಮು ಅಲೈಕುಮ್ friends, welcome to my channel Islam girl lifestyle. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಲಡ್ಡು ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ನೀವು ಪ್ಲೀಸ್ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ನಾನು ಇವತ್ತು ಲಡ್ಡು ಮಾಡಬೇಕು ಅಂತ ಡಿಸೈಡ್ ಮಾಡಿದೆ. ಅದರಲ್ಲಿ ನಿಮಗೂ ತೋರ್ಸೋಣ ಹೇಗೆ ಸುಲಭವಾಗಿ ಈಸಿಯಾಗಿ ಹೇಗೆ ಲಡ್ಡು ಮಾಡೋದು ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಬಾಣಲಿಯಲ್ಲಿ 3 ಟೀ ಸ್ಪೂನಷ್ಟು ನಾನು ತುಪ್ಪ ಹಾಕ್ತಾ ಇದ್ದೀನಿ. ನೀವು ನಮ್ಮ ಮನೇಲಿ GRB ತುಪ್ಪ ಇತ್ತು, ನಾನು GRB ಹಾಕ್ತಾಯಿದ್ದೀನಿ. ನೀವು ನಿಮ್ಮ ಮನೇಲಿ ನಂದಿನಿ ಇದ್ರೂ ನೀವು ಯೂಸ್ ಮಾಡ್ಬೋದು, ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅದೂ ಅಷ್ಟೇ. ನೋಡಿ, ನಾನು ಡ್ರೈ ಫ್ರೂಟ್ಸು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಇದ್ದರೆ ನೀವು ಯೂಸ್ ಮಾಡ್ಬೋದು. ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಇತ್ತು, ಅದನ್ನು ನಾನು ಒಂದು ಶೇಪ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಗೀಯಲ್ಲಿ ನಾನು ತುಂಬ ಚೆನ್ನಾಗಿ ಅದನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ಗೋಲ್ಡನ್ ಆಗೋವರೆಗೂ ಫ್ರೈ ಮಾಡೋಣ. ಅದು ಆದಮೇಲೆ ಒಂದು ಪ್ಲೇಟಲ್ಲಿ ನಾನು ತಗೊಂಬಿಡೋಣ. ಒಂದು ಪ್ಲೇಟಲ್ಲಿ ನಾನು ತಗೊತೀನಿ. ಅದೇ ಗೀಯಲ್ಲಿ ನಾನು ಎತ್ತಿ ರವೆ ಹಾಕ್ತೀನಿ. ಅದು ಆ ಗೀಯಲ್ಲಿ ಹಾಕಿ ಹುರಿಯೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಹೋಗುತ್ತೆ, ಹಸಿ ವಾಸನೆ ಎಲ್ಲ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ ನೀವು. ನೋಡಿ, ನಾನು ಇನ್ನೂ ತುಪ್ಪ ಆ್ಯಡ್ ಮಾಡ್ತೀನಿ. ಇದರಲ್ಲಿರುವಂತಹ ತುಪ್ಪದಲ್ಲೇ ನಾನು ಇನ್ನೂ ಚೆನ್ನಾಗಿ ಫ್ರೈ ಮಾಡ್ತೀನಿ. ನೋಡಿ, ನಾನು ಅರ್ಧ kgಯಷ್ಟು ರವೆ ತಗೊಂಡಿದ್ದೀನಿ. ಅರ್ಧ kg ರವೆಯಲ್ಲಿ ನೀವು 20 ಲಡ್ಡು ಆದರೂ ಮಾಡ್ಬೋದು. ನಾನು 20 ಆಗಿದೆ, ಆಯಿತಾ? ನೋಡೋಣ ಎಷ್ಟಾಗುತ್ತೆ ಅಂತಂದ್ಬಿಟ್ಟು. ನೋಡಿ, ನಾನು ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಬೇಕು, ಅದಕ್ಕೋಸ್ಕರ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಏನಕ್ಕೆ ಲಡ್ಡು ಮಾಡ್ತಾಯಿದ್ದೀನಿ ಅಂತಂದರೆ, ಸಂಕ್ರಾಂತಿ ಹಬ್ಬದ ದಿವಸ ನಮ್ಮ ಮನೆ ಅಕ್ಕಪಕ್ಕದಲ್ಲಿರೋ ಮನೆಯಲ್ಲೆಲ್ಲ ಚೆನ್ನಾಗಿ ಸ್ಮೆಲ್ ಬರ್ತಿತ್ತು ಸ್ವೀಟು. ಮಮ್ಮಿ ಮಮ್ಮಿ ನೀವು ಮಾಡಿ ಅಂತಂದ್ಬಿಟ್ಟು ನನ್ನ ಮಗಳು ಹಠ ಹಿಡಿದ್ಲು. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ರವೆ ಇತ್ತು, ಅದಕ್ಕೋಸ್ಕರ ರವೆ ಉಂಡೆ ಮಾಡೋಣ ಅಂತ ರವೆ ಉಂಡೆ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಟೈಮ್ ಇರೋದಿಲ್ಲ ಮಾಡೋದಕ್ಕೋಸ್ಕರ, ನಾನು ಮನೇಲಿದ್ದೆ, ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಚೆನ್ನಾಗಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಕೊಡಿ. ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ, ಫುಲ್ ವೀಡಿಯೋ ವಾಚ್ ಮಾಡಿ ಫ್ರೆಂಡ್ಸ್, ಯೂಸ್ಫುಲ್ ವೀಡಿಯೋ ಆಯಿತಾ. ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತುಂಬ ಎಫರ್ಟ್ಸ್ ಕೊಟ್ಟು ನಾನು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ನಾನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲೂ ನನ್ನ ಕೈ ಬಿಡ್ತಾಯಿಲ್ಲ, ಯಾಕಂದರೆ ಅದು ಕೆಳಗಡೆ ತಡ ಹಿಡ್ಕೊಳ್ಳುತ್ತೆ ಅಂತಂದ್ಬಿಟ್ಟು. ಆಮೇಲೆ ನಾನು ಸ್ವಲ್ಪ ಕೊಬ್ಬರಿನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ನಿಮ್ಗೆ ಬೇಕು ಅಂದರೆ ನೀವು ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ನಾನು ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಇದ್ದೀನಿ. ನಾನು ಎಲ್ಲೂ ಕೈ ಇದು ಮಾಡ್ತಾಯಿಲ್ಲ, ಯಾಕಂದರೆ ಕೆಳಗಡೆ ತಡ ಹಿಡ್ಕೊಳ್ಳುತ್ತೆ. ಆಮೇಲೆ ನಾನು ಶುಗರು, ನಿಮಗೆ ಸ್ವೀಟ್ ಎಷ್ಟು ಬೇಕು ಅನಿಸುತ್ತೆ ಅಷ್ಟು ನೀವು ಆ್ಯಡ್ ಮಾಡ್ಬೋದು. ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್ ಶುಗರ್ನ. ನಾನು ಶುಗರ್ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಆ ಥರನೇ ಶುಗರ್ ಹಾಕಿಲ್ಲ, ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡಿಕೊಂಡು ಅದರಲ್ಲಿ ಚೆನ್ನಾಗಿ ಆ ರವೆ ಮತ್ತು ತುಪ್ಪದ ಜೊತೆಯಲ್ಲಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ಅಂತಂದ್ಬಿಟ್ಟು. ನಿಮಗೆ ಬೇಕು ಅಂದರೆ ನೀವು ಶುಗರು ಹಂಗೆ ಹಾಕ್ಕೊಬೋದು, ಆಯಿತಾ. ನಾನು ಶುಗರ್ ಹಂಗೆ ಹಾಕ್ಕೊಂಡಿಲ್ಲ, ಪೌಡ್ರ್ ನಾನು ಯೂಸ್ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲೂ ಗಂಟು ಇಡಬಾರ್ದು ಅಂತಂದ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಬಿಸಿಯಲ್ಲಿ ಏನಾಗುತ್ತೆ ಅಂತಂದರೆ ರವೆ ಗಂಟು ಹಿಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನೀವೆಲ್ಲೂ ಗಂಟು ಬಿಡ್ದಿರ ನೀವು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಎಷ್ಟು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ತೀರ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನನಗಿನ್ನೂ ಶುಗರ್ ಬೇಕಾಗಿತ್ತು, ನಾನು ಟೇಸ್ಟ್ ಮಾಡಿ ನೋಡಿದೆ, ಅದಕ್ಕೋಸ್ಕರ ನಾನು ಇನ್ನು ಸ್ವಲ್ಪ ಹಾಕಿದ್ದೀನಿ. 2 ಕಪ್ಪಷ್ಟು ನಾನು ಶುಗರ್ ಪೌಡ್ರ್ ಹಾಕಿದ್ದೀನಿ ಅರ್ಧ kg ರವೆಗೋಸ್ಕರ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಬೋದು, ಅದಕ್ಕೋಸ್ಕರ. ಆಮೇಲೆ ನಾನು ಏಲಕ್ಕಿ ಪೌಡ್ರು ಒಂದೊಂದು 5-6 ಏಲಕ್ಕಿನ ನಾನು ಮಿಕ್ಸಿಗೆ ಹಾಕಿ ಇದು ಮಾಡ್ಕೊಂಡಿದ್ದೆ. ಅದನ್ನು ನಾನು ಇವಾಗ ಅದ್ರ ಜೊತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಏಲಕ್ಕಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ. ನಾವು ರವೆಯಲ್ಲಿ ಉಂಡೆ ಮಾಡ್ತಾ ಇರೋದು ಪಕ್ಕದಲ್ಲೂ ಗೊತ್ತಾಗುತ್ತೆ ನಾವು ಮಾಡ್ತಾಯಿದ್ದೀವಿ ಅಂತ. ಆ ಏಲಕ್ಕಿ ಅಷ್ಟು ಚೆನ್ನಾಗಿ ಸ್ಮೆಲ್ ಕೊಡುತ್ತೆ, ಅದಕ್ಕೋಸ್ಕರ. ನೋಡಿ, ಮತ್ತು ನಾನು ಡ್ರೈ ಫ್ರೂಟ್ಸು ನಿಮ್ಮ ಮುಂದೆನೇ ನಾನು ಗೀಯಲ್ಲೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನು ನಾನು ಅದರಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇದ್ದೀನಿ ಅದರಲ್ಲಿ. ಫ್ರೆಂಡ್ಸ್, ನಿಮ್ಗೆ ಯಾರೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಫುಲ್ ವೀಡಿಯೋ ನೋಡಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಹೇಳಿದರೆ ಆ ಥರ ವೀಡಿಯೋಸು ನಾನು ಅಪ್ಲೋಡ್ ಮಾಡ್ತೀನಿ, ಆಯಿತಾ. ಟೈಮ್ ಇರೋದಿಲ್ಲ, ಅದಕ್ಕೋಸ್ಕರ ನಾನು 2 ಡೇಸ್ಗೊಂದ್ಸಲಿ ಒಂದು ವೀಡಿಯೋ, 2 ಡೇಸ್ಗೊಂದ್ಸಲಿ ಒಂದು ವೀಡಿಯೋ ನಾನು ಹಾಕ್ತಾ ಇರ್ತೀನಿ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಆಯಿತಾ. ನಿಮ್ಮ ತಂಗಿಗೆ ಸಪೋರ್ಟ್ ಮಾಡಿ, ನಿಮ್ಮ ಅಕ್ಕನಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ನೋಡ್ತಾಯಿರಿ. ಆಮೇಲೆ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ, ಎಲ್ಲೂ ಗಂಟಿಲ್ಲ, ನೋಡ್ತಾ ಇರ್ಬೋದು ನೀವು, ಎಲ್ಲೂ ಗಂಟಿಲ್ಲ, ಅದಕ್ಕೋಸ್ಕರ ಆಯಿತಾ. ಈ ಥರ ನೀವು ಮನೆಯಲ್ಲಿ ಯಾವಾಗಾದರೂ ಬೋರ್ ಅನಿಸಿದ್ರೂ ನೀವು ಮಾಡ್ಬೋದು, ಆಯಿತಾ. ನಾನು ಆಫ್ ಮಾಡಿಬಿಟ್ಟಿದ್ದೆ ನೋಡಿ. ಆಫ್ ಮಾಡಿದ್ರೆ ನೀವು ತಣ್ಣಗಿದ್ದರೆ ಬೇಗ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ಅದು ಬಿಸಿ ಬಿಸಿಯಲ್ಲೇ ನೀವು ಉಂಡೆ ಮಾಡ್ಕೊಬೇಕು. ನೋಡಿ, ನಾನು ತುಪ್ಪದ ತಗೊಂಬಿಟ್ಟು ತುಪ್ಪ ಸ್ವಲ್ಪ ಟಚ್ ಮಿಕ್ಸ್ ಮಾಡಿಕೊಂಡು ಅದನ್ನು ಟಚ್ ಮಾಡಿ ಮಾಡಿ ನಾನು ಉಂಡೆ ಕಟ್ತಾಯಿದ್ದೀನಿ. ಆಮೇಲೆ ಬೇಕು ಅಂದರೆ ನೀವು ಮಧ್ಯದಲ್ಲಿ ಇದು ಹಾಕ್ಬೋದು, ಹಾಲು ಹಾಕ್ಬೋದು. ನೀವು ಮಧ್ಯದಲ್ಲಿ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಬೋದು. ನಾನು ಅದರಲ್ಲಿ ಮಿಕ್ಸ್ ಮಾಡೋವಾಗ ಹಾಲು ಹಾಕಿದ್ದೆ ಅಲ್ವಾ, ಅದು ಮತ್ತು ಇದು ಎಲ್ಲ ಚೆನ್ನಾಗಿರುತ್ತೆ. ತುಪ್ಪ ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ತುಪ್ಪನೂ ಚೆನ್ನಾಗಿ ಕೈಗೆ ಟಚ್ ಮಾಡಿಕೊಂಡು ನಾನು ಉಂಡೆ ಕಟ್ತಾಯಿದ್ದೀನಿ. ನಿಮ್ಗೆ ಯಾವ ಸೈಜಲ್ಲಿ ಉಂಡೆ ಬೇಕು ಆ ಸೈಜಲ್ಲಿ ಉಂಡೆ ಮಾಡ್ಕೊಬೋದು. ಬೇಗ ಅಂದರೆ ಈ ಸೋಜಿ ಲಾಡು ತುಂಬ ಚೆನ್ನಾಗಿರುತ್ತೆ, rava laddu ತುಂಬ ಚೆನ್ನಾಗಿರುತ್ತೆ. ನೋಡಿ, ಲಾಸ್ಟಲ್ಲಿ ಯಾವ ಥರ ಬಂದಿದೆ, ಶೇಪ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಬಂದು ಕಾಣಿಸ್ತಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ನಾನೊಂದು ಬಾಕ್ಸಲ್ಲಿ ತುಂಬಿ ಇಟ್ಟಿದ್ದೆ, ಯಾರಿಗಾದ್ರೂ ಬಂದರೆ ಕೊಡ್ಬೋದು ಅಂತ ಅಂದ್ಬಿಟ್ಟು. ನೋಡಿ, ನೋಡ್ತಾ ಇರ್ಬೋದು ನೀವು, 20ರಿಂದ ಮೇಲೇ ಆಯಿತು. ನಾನು ಅಂದ್ಕೊಂಡೆ 20 ಆಗುತ್ತೆ ಅಂತ, 30 ಆಗಿದೆ. ನಾನು ತುಂಬ ಖುಷಿ ಆಯಿತು, ಅರ್ಧ ಕಿಲೋಗೆ ಇಷ್ಟೆಲ್ಲ ಆಗಿದೆ ಅಲ್ಲ ಅಂತಂದ್ಬಿಟ್ಟು. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾನು 2 ಬಾಕ್ಸ್ ತುಂಬಿದ್ದೀನಿ. ನಾನು 2 ಬಾಕ್ಸಲ್ಲೂ ಫುಲ್ ಆಯಿತು, 30 ಆಗಿತ್ತು. ತುಂಬ ಖುಷಿ ಆಯಿತು. Thank you for watching friends. Allah Hafiz friends.